ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೇ. jaganathadasru ಹಿಂದಿನ ದಿವಸ ನಾವೆಲ್ಲ ತಿಳಿದ ಹಾಗೆ ಭಗವಂತ ಸ್ವಾಮಿ, ನಾವೆಲ್ಲರೂ ದಾಸರು. ಆ ದಾಸ ದಾಸತ್ವಕ್ಕೆ ಲಕ್ಷಣಗಳೇನು ಅಂತ ತಿಳಿಸಿದ್ದಾರೆ. ಇನ್ನು ಮುಂದಿನ ಪದ್ಯದಲ್ಲಿ ಭಗವಂತ ಸರ್ವತ್ರದಲ್ಲಿ ನೆಲೆಸಿದ್ದಾನೆ. ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಯಾವುದೂ ಇಲ್ಲ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ನಾವೇನ್ ಕೇಳ್ತೀವಲ್ಲ, ಅದನ್ನ ಚಿಂತನೆ ಮಾಡೋದಿದೆ ಅಲ್ಲ, ಅದು ಸಾಧಕ ಜೀವಿಯ ಮುಖ್ಯವಾದ ಲಕ್ಷಣ. ಭಗವಂತನನ್ನ ಎಲ್ಲ ಕಡೆ ಧ್ಯಾನ ಮಾಡಬೇಕಂತ ಅದಕ್ಕೆ ಹೇಳ್ತಾರೆ. ವಾಸವ ಮುಖ ವಿಭುದಾಸುರ ನಿಚಯಕ್ಕೆ ವಾಸುದೇವನೆ ಶುಭಾಶುಭದ ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀಸು ಜ್ಞಾನವೇ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಬಹಳ ಸುಂದರವಾದ ಶ್ರೇಷ್ಠವಾಗಿರುವಂತಹ ಪ್ರಮೇಯಗಳನ್ನ, ಮಧ್ವಶಾಸ್ತ್ರದ ಪ್ರಮೇಯಗಳನ್ನೇ jaganathadasru ನಮ್ಮಂತ ಪಾಮರರಿಗೋಸ್ಕರ ರಚನೆ ಮಾಡಿಕೊಟ್ಟಿದ್ದಾರೆ. ಹೇಳ್ತಾರೆ, ವಾಸವ ಮುಖ ವಿಭುದಾಸುರ ನಿಚಯಕ್ಕೆ. ವಾಸವ ಮುಖ ಇಲ್ಲಿ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ವಾಸವ ಅಂದ್ರೆ ಯಾರು? ಇಂದ್ರದೇವರು.
ಇಂದ್ರದೇವರೇ ಮುಖ ಅಂದ್ರೆ ಇಂದ್ರಾದಿ ದೇವತೆಗಳು, ಅಂದ್ರೆ ಇಂದ್ರನೇ ಮೊದಲಾದ ಎಲ್ಲ ದೇವತೆಗಳು. ವಿಭೂತ ಅಂತ ಶಬ್ದ ಬರೆದಿದ್ದಾರೆ. ವಿಭೂತರು ಅಂದ್ರೆ ಜ್ಞಾನಿಗಳು. ಬಹಳಷ್ಟು ಅರ್ಥ ಇದೆ, ಒಂದೆರಡು ಅರ್ಥವನ್ನು ನೋಡೋಣ. ಇಂದ್ರನೇ ಮೊದಲಾದ ಎಲ್ಲ ದೇವತೆಗಳು ವಿಭುಧರು. ಯಾಕೆ ವಿಭುಧರು ಅಂತ ಅವರನ್ನ ಯಾಕೆ ಕರೀತಾರೆ? ಭಗವಂತನ ವಿಶೇಷವಾದ ಭಕ್ತರು ಅವರೆಲ್ಲ ದೇವತೆಗಳು. ಅಂತಹ ಮುಕ್ತಿಯೋಗ್ಯರು ಅಂತ ಯಾರಿದ್ದಾರಲ್ಲ, ಇಂದ್ರನಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ತೃಣಜೀವಿ ಪರ್ಯಂತರವಾಗಿ ಎಲ್ಲ ಮುಕ್ತಿಜೀವಿರು ಅಂತ ಏನಿದ್ದಾರಲ್ಲ ಅವರಿಗಾಗಿರ್ಬೋದು. ಅಥವಾ ಅಸುರ ನಿಚಯಕ್ಕೆ ಶಬ್ದವನ್ನ ಬಿಡಿಸಿದ್ರೆ ಕಲ್ಯಾದಿ ದೈತ್ಯರು ಅಂತ ಏನಿದ್ದಾರಲ್ಲ ಅವರೆಲ್ಲರಿಗೂ ಭಗವಂತ ಏನು ಮಾಡ್ತಾನೆ? ವಾಸುದೇವನೇ ಶುಭಾಶುಭದ. ದೇವತೆಗಳಿಗೆ ಮಾತ್ರ ಅನುಗ್ರಹ ಮಾಡೋನಲ್ಲ ಭಗವಂತ, ದೇವತೆಗಳಿಗೂ ಅನುಗ್ರಹ ಮಾಡ್ತಾನೆ, ದೈತ್ಯರ ಶಿಕ್ ದೇವತೆಗಳನ್ನ ರಕ್ಷಣೆ ಮಾಡ್ತಾನೆ, ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಶುಭ ಅಶುಭ ಎರಡೂ ಬರೆದಿದ್ದಾರೆ. ವಾಸುದೇವನೇ ಶುಭ ಅಶುಭದ. ಅಲ್ರಿ, ನಮಗಿಲ್ಲೊಂದು ಪ್ರಶ್ನೆ ಬರ್ತದೆ, ಭಗವಂತ ಪಕ್ಷಪಾತ ಅಂತ ಆಗ್ಬಿಡ್ತಲ್ಲ ಹಂಗಿದ್ರೆ, ದೇವತೆಗಳಿಗೆ ಬಹಳ ಶುಭ ಮಾಡುವಂಥದ್ದು, ದೈತ್ಯರನ್ ಕಂಡ್ರೆ ಪಾಪ ದೇವ ಭಗವಂತನಿಗೆ ಆಗೋದಿಲ್ಲ, ಅದಕ್ಕೆ ಅಶುಭ ಫಲವನ್ನ ಅವ್ರಿಗೆ ಕೊಡ್ತಾನ ಅಂತ ಪೂರ್ವ ಪಕ್ಷ ಮಾಡ್ಕೊಂಡ್ರೆ, ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀಸು ಜ್ಞಾನವೇ phalvidu baldudake. ಬಹಳ ಸುಂದರವಾಗಿರುವಂತಹ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಬಹಳಷ್ಟು ಉದಾಹರಣೆ ಇದೆ, ಅದರಲ್ಲಿ ಒಂದು ಉದಾಹರಣೆ ತಗೊಳ್ಳೋಣ. ಒಂದು ಪ್ರಶ್ನೆಯನ್ನ ಮಾಡಿಕೊಂಡ್ರೆ, ದೇವರು ಶುಭ ಅಶುಭದ ಅಂತ ತಿಳಿಯೋದು ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಪೃಥಿವಿ ಅಪು ತೇಜ ಆದಿ ಪಂಚಭೂತಗಳಲ್ಲಿ ಎಲ್ಲ ಸಮನಾಗಿರುವಂಥದ್ದು, ಹೌದಾ? ಭೂಮಿ ಬೇಕಾಗಿರುವಂತಹ ಎಲ್ಲ ಬೀಜಗಳನ್ನ ಹಾಕ್ತಾರೆ ಭೂಮಿಯಲ್ಲಿ. ಭೂಮಿಯಲ್ಲಿ ಹಾಕಿದಾಗ ಪರಿಸರದಲ್ಲಿ ಎಲ್ಲ ಧಾನ್ಯಗಳನ್ನು ಹಾಕ್ತಾರೆ. ಧಾನ್ಯ ಹಾಕಿದಾಗ ಆ ಧಾನ್ಯಗಳೇನಿದ್ದಾವಲ್ಲ ಅದರ ಸ್ವರೂಪದ ಹಾಗೆ ಆ ಧಾನ್ಯಗಳು ಬರ್ತಾ ಇದ್ದಾವೆ. ಭೂಮಿಗೇನ್ ದ್ವೇಷನ ಅಥವಾ ಅಸೂಯನ? ಏ ಇಲ್ಲ, ಬೇವಿನ ಮರ ಚೆನ್ನಾಗಿ ಬರಬಾರ್ದು, ಮಾವಿನ ಮರ ಮಾತ್ರ ಚೆನ್ನಾಗಿ ಬರಬೇಕು ಅಂತ ಭೂಮಿ ಏನಾರ ಹೇಳ್ತದ? ಯಾವತ್ತೂ ಹೇಳೋದಿಲ್ಲ. ಮಳೆ ಇದೆ, ಇನ್ನೂ ಒಂದು ಉದಾಹರಣೆ ತಗೊಳ್ರಿ ಅಂತಾರೆ ವ್ಯಾಖ್ಯಾನಕಾರರು. ಮಳೆ ಇದೆ, ಎಲ್ಲಾ ಪ್ರದೇಶದ ಮೇಲೂ ಮಳೆ ಬೀಳ್ತದೆ. ಕೆಲವೊಂದು ಗಿಡಗಳು ಚೆನ್ನಾಗಿ ಬೆಳೀತಾವೆ, ಕೆಲವೊಂದು ಬೆಳೆಯೋದಿಲ್ಲ. ಹಂಗಂತ ಹೇಳಿ ಮಳೆ ಮಳೆಗೆ ಎಲ್ಲರ ಮೇಲೆ ದ್ವೇಷ ಇದೆ ಅಂತ ಅರ್ಥ? ಎಷ್ಟು ಉದಾಹರಣೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ ಜಗನ್ನಾಥ ದಾಸರು. ಅಂದ್ರೆ ಅವರವರ ಯೋಗ್ಯತಾನುಸಾರವಾಗಿ ಭಗವಂತ ಫಲ ಕೊಡ್ತಾನೆ.
ಕೊಡೋದಷ್ಟೇ ಅಲ್ಲ, ಅವರಲ್ಲಿ ನಿಂತು ಕೆಲಸವನ್ನು ಮಾಡಿಸ್ತಾನೆ. ಅವರವರ ಯೋಗ್ಯತೆ ಅರಿತು ಪ್ರೇರಕನಾಗಿ ಅವರಿಂದ ನುಡಿಸಿ ನುಡಿ ನುಡಿಗೆ ಹಿಕ್ಕಿ ಅವರಿಗೋಲಿದ ನಮ್ಮ ಪುರಂದರ ವಿಠಲ, ಅವರಿಗೋಲಿದ ನಮ್ಮ ಪುರಂದರ ವಿಠಲ, ಅವನೀಶ ನಿನ್ನ ದಯಯೋ ಸಾಧನವೋ, ನಿದಯಾ ಪರನೋ ನಿನ್ನವರ ಸಾಧನವೋ. ಪುರಂದರದಾಸರು ಹೇಳುವಂತಹ ಮಾತು, ವಾಸವ ಮುಖ ವಿಭುದಾಸುರ ನಿಚಯಕ್ಕೆ ವಾಸುದೇವನೆ ಶುಭಾಶುಭದ. ವಾಸುದೇವ ಅಂತ ಒಂದು ಶಬ್ದ ಬಳಸಿದ್ದಾರೆ. ಯಾಕೆ ವಾಸುದೇವ ಅಂತ ಕರೀತಾರೆ? ವಾಸನಾತ್ ವಾಸುದೇವೋಸಿ. ನಾವು ನಿತ್ಯದಲ್ಲಿ ಸಂಧ್ಯಾವಂದನೆ ಮಾಡೋರಿಗೆ ಚೆನ್ನಾಗಿ ಗೊತ್ತಾಗತ್ತೆ. ಈ ಶ್ಲೋಕವನ್ನ ಹೇಳ್ತಾರೆ, ವಾಸನಾತ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೇ. ಜಗತ್ತು ಅಂತ ನಾವೇನ್ ಹೇಳ್ತೀವಲ್ಲ, ಇಡೀ ಬ್ರಹ್ಮಾಂಡ, ಆ ಎಲ್ಲವೂ ಬ್ರಹ್ಮಾದಿ ದೇವತೆಗಳಿಂದ ಸಹಿತವಾಗಿ ಭಗವಂತ ತಾನು ಧರಿಸಿದ್ದಾನೆ, ಧಾರಣೆ ಮಾಡಿದ್ದಾನೆ. ಭಗವಂತನನ್ನು ಬಿಟ್ಟರೆ ಜಗತ್ತಿನಲ್ಲಿ ಏನೂ ಇಲ್ಲ. ಎಂಥ ದೊಡ್ಡ ಅನುಸಂಧಾನ ಇದು ಅಂದ್ರೆ ಮೋಕ್ಷಕ್ಕೆ ಮುಖ್ಯವಾದ ಸಾಧನ ಇದು. ಭಗವಂತ ಎಲ್ಲ ಕಡೆ ಇದ್ದಾನೆ, ಎಲ್ಲರಲ್ಲಿ ನಿಂತಾನೆ. ವಿಜಯದಾಸರು ಒಂದ್ ಕಡೆ ಹೇಳ್ತಾರೆ, ಜಲ ಕಾಷ್ಟ ಶೈಲ ಗಗನ ಅಂದ್ರೆ ನೋಡಿ, ಎಲ್ಲ ಪದಾರ್ಥಗಳಲ್ಲಿ ಭಗವಂತ ಇದ್ದಾನೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಜಗನ್ನಾಥ ದಾಸರು ಹೇಳ್ತಾ ಇದ್ದಾರೆ, ಅದನ್ನು ವಿಜಯದಾಸರು ಹೇಳಿದ್ದನ್ನೇ ಜಗನ್ನಾಥ ದಾಸರು ಹೇಳ್ತಾರೆ. ಜಲ ಕಾಷ್ಟ ಶೈಲ ಗಗನ ಜಲ ಪಾವಕ ವಾಯುತರು ಫಲ ಪುಷ್ಪ ಬಳ್ಳಿಗಳಲ್ಲಿ ಹರಿವ್ಯಾಪ್ತನೆಂದರಿತವಗೆ ಆನಂದ ಆನಂದ. ಭಗವಂತ ಎಲ್ಲ ಕಡೆ ಇದ್ದಾನೆ. ಅದು ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಭೂಮಿ ಆಗಿರ್ಬೋದು, ದೇವತೆಗಳಾಗಿರ್ಬೋದು, ರಾಕ್ಷಸರಾಗಿರ್ಬೋದು, ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ಎಲ್ಲಾ ಕಡೆ ಭಗವಂತ ಇದ್ದಾನೆ. ಭಗವಂತ ಇಲ್ಲದೆ ಇರೋ ಪ್ರದೇಶವೇ ಎಲ್ಲೂ ಇಲ್ಲ ಅನ್ನೋಂತಹ ಅನುಸಂಧಾನ ಇದೆ ಅಲ್ಲ, ಅದು ದಾಸನ ಎರಡನೇ ಲಕ್ಷಣ ಅಂದ್ರು. ದಾಸ ಅಂತ ಅನ್ನಬೇಕು ಅಂದ್ರೆ ನಾನು ಅಸ್ವತಂತ್ರ, ಭಗವಂತ ಸ್ವತಂತ್ರನಾಗಿರುವಂಥವ್ರು. ಶುಭ ಅಶುಭ ಎರಡನ್ನೂ ಹೇಳಿದ್ದಾರೆ. ಬಹಳ ಸುಂದರವಾಗಿರುವಂಥದ್ದು. ಶುಭ ಅನ್ನೋದಕ್ಕೆ ದ್ವೈತ ಅಂತ ಅರ್ಥ ಇದೆ, ಶುಭ ಅಂತ. ಇನ್ನು ಶುಭ ಅದ್ವೈತ ಎರಡೂ ಇದೆ, ಎರಡನ್ನೂ ಹೇಳಿದ್ರು. ದ್ವೈತ ಅದ್ವೈತ, ಶುಭ ಅಶುಭ ಎರಡನ್ನೂ ಹೇಳಿದ್ರು. ಆ ಅಂದ್ರೆ ಭಗವಂತ ಸ್ವತಂತ್ರ, ನಾವು ಅವನ ದಾಸರು ಅಂತ ಯಾರು ತಿಳಿತಾರೋ ಅವ್ರು ಶುಭವನ್ನೇ ಪಡೀತಾರೆ. ಯಾಕೆ? ಭಗವಂತ ಸ್ವತಂತ್ರ, ನಾವು ಅಸ್ವತಂತ್ರ. ಭಗವಂತ ಸ್ವಾಮಿ, ನಾವು ಭೃತ್ಯರಾಗಿರುವಂಥವ್ರು. ಭಗವಂತ ಬಿಂಬ, ನಾವು ಅವನ ಪ್ರತಿಬಿಂಬರಾಗಿರುವಂಥವ್ರು ಅಂತ ಯಾರು ತಿಳಿತಾರೋ ಅವನು ನಿಜವಾದ ದಾಸ. ಅಷ್ಟೇ ಅಲ್ಲ, ಇನ್ನೂ ಒಂದು ಶಬ್ದ ಬರೆದಿದ್ದಾರೆ ಇಲ್ಲಿ, ಏನು ಅಂದ್ರೆ ಭಗವಂತ ಕೇಶವ ಅಂತ ಕರೆದಿದ್ದಾರೆ. ಈ ಸಮಸ್ತ ಜಗಗೀಶ ಕೇಶವ ಅನೀಶ ಜೀವರೆಂಬಿ ಸುಜ್ಞಾನವೇ phalvidu baldudake. ಕೇಶವ ಅಂತ ಕರೀತಾರೆ ಭಗವಂತನನ್ನ. ಯಾಕೆ ಕರೀತಾರೆ? ಕಮ್ ಅಂದ್ರೆ ಸುಖ. ಶಾಸ್ತ್ರದಲ್ಲಿ ಕಮ್ ಅನ್ನೋದಕ್ಕೆ ಸುಖ ಅಂತ ಅರ್ಥ ಇದೆ. ಭಗವಂತನಷ್ಟು ಸುಖವನ್ನ ಪಡೆದವರು, ಸುಖವನ್ನ ಕಂಡಂಥವ್ರು ಜಗತ್ನಲ್ಲಿ ಯಾರೂ ಇಲ್ಲ. ಅಷ್ಟೇ ಅಲ್ಲ, ನಾವು ಅದಕ್ಕೆ ನಾವು ಯಾವಾಗ್ಲೂ ಹೇಳ್ತಿರ್ತೀವಿ, ನಮ್ಮ ಹತ್ರ ಇದ್ರೆ ನಾವು ಇನ್ನೊಬ್ರಿಗೆ ಕೊಡಬಹುದು ಯಾವುದೇ ಪದಾರ್ಥವನ್ನು, ಲೋಕದಲ್ಲಿ ಅದು ಪ್ರಖ್ಯಾತವಾಗಿರುವಂಥದ್ದು. ಹಾಗೇ ಭಗವಂತ ಪೂರ್ಣ ಸುಖವಂತ, ಪೂರ್ಣ ಮದಃ ವೇದ ಹೇಳ್ತದಲ್ಲ, ಹಾಗೆ ಭಗವಂತ ಪೂರ್ಣ ಸುಖ, ಜ್ಞಾನಾನಂದಮಯನಾಗಿರುವಂಥವನು ಭಗವಂತ. ಅದಕ್ಕೆ ಅವನನ್ನ ಕಮ್ ಅಂತ ಕರೆದ್ರು. ಅಂದ್ರೆ ಪೂರ್ಣ ಸುಖ ಉಳ್ಳಂಥವನು ಭಗವಂತ, ಹಾಗಾಗಿ ನಮಗೆ ಸುಖವನ್ನ ಕೊಡುವಂಥವನು. ಇಷ್ಟೇ ಅಲ್ಲ, ಇವನ ಆಧೀನವಾಗಿರುವಂಥದ್ದು ಸುಖ. ನಿಮಗೆ ಪೂರ್ಣವಾದ ಸ್ವರೂಪಭೂತವಾದ ಆನಂದ ನಿಮಗೆ ಸಿಗಬೇಕು, ಮೋಕ್ಷ ದೊರೆಯಬೇಕು ಅಂದ್ರೆ ಅದು ಭಗವಂತನಿಂದ ಮಾತ್ರ ಸಾಧ್ಯ. ಅಲ್ರಿ ಮತ್ತೆ ಬೇರೆ ದೇವತೆಗಳು ಇದ್ದಾರಲ್ಲ, ಅದಕ್ಕೆ ಕೇಶವ ಅಂತ ಶಬ್ದ ಬಳಸಿದ್ದಾರೆ jaganathadasru. ಕ ಅಂದ್ರೆ ಬ್ರಹ್ಮ, ಈಶಾ ಅಂದ್ರೆ ರುದ್ರದೇವರು. ಇವರಿಬ್ಬರನ್ನೂ ಪ್ರೇರಿಸುವಂಥವನು ಭಗವಂತ. ಸಮಸ್ತ ಜಗತ ಸ್ವಾಮಿ ವಿಷ್ಣುರೇವಂಚ ನಚಾಪರಃ. ಭಗವಂತ ಇವರಿಬ್ಬರನ್ನೂ ಪ್ರೇರಣೆ ಮಾಡ್ತಾನೆ. ಹಾಗಾಗಿ ಅವನನ್ನ ಕೇಶವ ಅಂತ ಕರೆದ್ರು. ಇನ್ನೊಬ್ರು ಈಶಾ ಅನ್ನೋರು ಯಾರು ಇಲ್ಲೇ ಇಲ್ಲ ಭಗವಂತನಿಗೆ. ತಾನೇ ಸ್ವತಃ ಸ್ವತಂತ್ರನಾಗಿರುವಂಥವನು, ದೇವನೊಬ್ಬನೇ ಆಗಿರುವಂಥವನು ಈಶಾ. ತನ್ನ ಇಚ್ಛೆಯಂತೆ ಎಲ್ಲ ಕೆಲಸವನ್ನು ಮಾಡಿಸ್ತಾನೆ ಇಡೀ ಜಗತ್ತಿನಲ್ಲಿ. ಸ್ವತಂತ್ರನಾಗಿರುವಂಥವನು ಭಗವಂತ. ಇದೆಲ್ಲವೂ ಬರಬೇಕು. jaganathadasru ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಈ ಪದ್ಯವನ್ನ ರಚನೆ ಮಾಡಿದ್ರು. ವಾಸವ ಮುಖ ವಿಭೂತಾಸುರ ನಿಚಯಕ್ಕೆ ವಾಸುದೇವನೆ ಶುಭಾಶುಭದ ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀಸು ಜ್ಞಾನವೇ phalvidu baldudake. ಭಗವಂತ ಸತ್ವಗುಣ, ರಜೋಗುಣ, ತಮೋಗುಣ ಈ ಮೂರು ಗುಣದಿಂದ ಕೂಡಿರುವಂತಹ ಚೇತನಾತ್ಮಕ, ಚೇತನ ಅಚೇತನ ಎರಡರಿಂದ ಕೂಡಿರುವಂತಹ ಈ ಸಮಸ್ತ ಜಗಕ್ಕೆ ಭಗವಂತ ಈಶನಾಗಿದ್ದಾನೆ, ಒಡೆಯನಾಗಿದ್ದಾನೆ. ವ್ಯಾಖ್ಯಾನದಲ್ಲಿ ಇನ್ನೊಂದು ವ್ಯಾಖ್ಯಾನದಲ್ಲಿ ಇನ್ನೊಂದು ರೀತಿ ತೋರಿಸ್ತಾರೆ. ಯಥಾದಾರುಮಯಿ ನಾರಿ ಯಥಾ ಯಂತ್ರಮಯೋ ಮೃಗಃ ಏವಂ ಭೂತಾನಿ ಭಗವನ್ ಈಶತಂತ್ರಾಣಿ ವಿದ್ಧಿ ಭೋಹೋ. ಮರದ ಕಟ್ಟುವ ಮರದ ಬೊಂಬೆ ಇದೆ, ಅದು ಸ್ವತಂತ್ರ ಅಲ್ಲ, ಬೇಕಾದಷ್ಟು ಇರಬಹುದು. ಆದರೆ ಅದರೊಳಗೆ ಯಾವಾಗ ಜೀವ ಪ್ರವೇಶ ಆಗ್ತದೋ, ದೇಹ ಇದೆ, ಬರೇ ದೇಹದಿಂದ ಏನು ಕೆಲಸ ಆಗೋದಿಲ್ಲ, ಒಳಗಡೆ ಜೀವ ಇದ್ರೆ ಮಾತ್ರ. ಕೃಷ್ಣ ಪರಮಾತ್ಮ ಹೇಳ್ತಾನೆ ಗೀತೆಯಲ್ಲಿ, ಈಶ್ವರ ಸರ್ವಭೂತಾನಾಂ ಹೃದ್ದಿ ದೇಶೇ ಅರ್ಜುನ ತಿಷ್ಠತಿ. ಅಂದ್ರೆ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಎಲ್ಲ ಪ್ರಾಣಿಗಳ ಹೃದಯದಲ್ಲಿದ್ದು ತನ್ನ ಇಚ್ಛೆಯಂತೆ ಅವರೆಲ್ಲರನ್ನ ಯಂತ್ರಾಧೀನ, ಕರೆಂಟ್ ಪಾಸ್ ಆದ ಕೂಡಲೇ ಹೇಗೆ ಯಂತ್ರ ಕೆಲಸ ಮಾಡ್ತದೋ, ವಿದ್ಯುತ್ ಪಾಸ್ ಆದ ಕೂಡಲೇ ಹಾಗೆ ಭಗವಂತ ಎಲ್ಲರಲ್ಲಿ ನಿಂತು ಕೆಲಸವನ್ನ ಮಾಡಿಸ್ತಾನೆ. ನಾವ್ಯಾರೂ ಸ್ವತಂತ್ರರಲ್ಲ ಅಂತ ತಿಳಿಯೋದಿದೆ ಅಲ್ಲ, ಅದೇ ನಿಜವಾದ ಸಾಧಕನ ಲಕ್ಷಣ. ಸ್ವಾಮಿ ಭಗವಂತ ನಿಂತು ಎಲ್ಲ ಮಾಡಿಸ್ತಾನೆ. ಇಡೀ ಜಗತ್ತಿನಲ್ಲಿ ಅಣುರೇಣು ತೃಣಕಾಷ್ಟನಾಗಿ ಎಲ್ಲ ಕಡೆ ಇದ್ದು ನಮ್ಮೆಲ್ಲ ಕೆಲಸಗಳನ್ನ ಮಾಡಿಸ್ತಾನೆ. ನಾವು ಸ್ವತಂತ್ರರಲ್ಲ, ನಾಹಂಕರ್ತ ಹರಿಕರ್ತ ಅನ್ನೋಂತಹ ಜ್ಞಾನ ಬರೋದಿದೆ ಅಲ್ಲ, ಅದು ಅತ್ಯಂತ ಅವಶ್ಯಕ. ನಮಗಷ್ಟೇ ಮಾಡಿಸ್ತಾನೆ ಅಂತ ಅನ್ಕೋಬೇಡ್ರಿ ಅಂದ್ರು jaganathadasru. ಅದಕ್ಕೆ ಹೇಳಿದ್ರು, ವಾಸವ ಮುಖ ವಿಭುತಾಸುರ ನಿಚಯಕ್ಕೆ. ಇಂದ್ರಾದಿ ದೇವತೆಗಳಾಗಿರ್ಬೋದು ಅಥವಾ ರಾಕ್ಷಸರೇ ಆಗಿರ್ಬೋದು, ಎಲ್ಲರಿಗೂ ವಾಸುದೇವನೆ ಶುಭಾಶುಭದ. ಭಗವಂತ ವಾಸುದೇವ, ಭಗವಂತ ಮೋಕ್ಷ ಕೊಡುವಂತಹ ದೇವ, ಅವನು ಶುಭ ಅಶುಭದ ಎರಡನ್ನೂ ಮಾಡಿಸ್ತಾನೆ, ಅವರವರ ಯೋಗ್ಯತೆಗೆ ಅನುಗುಣವಾಗಿ, ಕರ್ಮಗಳಿಗೆ ಅನುಗುಣವಾಗಿ. ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀಸು ಜ್ಞಾನವೇ phalvidu baldudake. ಈ ರೀತಿಯಾಗಿ ಯಾರು ತಿಳಿದು ಉಪಾಸನೆಯನ್ನ ಮಾಡ್ತಾರೋ ಅವರ ಬಾಳು phalvidu baldudake, ಅವರು ಬದುಕಿದ್ದಕ್ಕೆ ಸಾರ್ಥಕ. ಈ ಅನುಸಂಧಾನ ಬಂದ್ರೆ ದಾಸೋಹಂ ಅನ್ನುವಂತಹ ಭಾವನೆ ಯಾವಾಗ್ಲೂ ಬರಬೇಕು ಹೊರತು ಸೋಹಂ ಅನ್ನುವಂತಹ ಭಾವ ಯಾವತ್ತೂ ಬರಬಾರ್ದಪ್ಪ. ಭಗವಂತ ಅವನ ಅನುಗ್ರಹದಿಂದ ನಾವು ಬದುಕ್ತಾ ಇದ್ದೀವಿ, ನಾವೆಲ್ಲ ಹರಿದಾಸರು, ಭಗವಂತನ ದಾಸರು ನಾವು ಅನ್ನುವಂತಹ ಕಾಯ ವಾಚ ಮನಸ ಸ್ತೋತ್ರವನ್ನ ಮಾಡ್ತಾ ಅವನನ್ನ ಕೊಂಡಾಡೋದಿದೆ ಅಲ್ಲ, ಅದೇ ನಿಜವಾದ ಭಗವದ್ಭಕ್ತನ ಲಕ್ಷಣ, ಸಾಧಕನ ಲಕ್ಷಣ ಅಂತ ಹೇಳಿ ಈ ಪದ್ಯದಲ್ಲಿ jaganathadasru ತಿಳಿಸ್ತಾ ಇದ್ದಾರೆ.